ನಮಸ್ಕಾರ ರೀಪಾ ಎಲ್ಲರಿಗೂ. ಅಧಿವೇಶನ ಮಾಡಕ್ಕೆ ಹೋಗ್ಯಾರ್ರಿ. karnataka ದ ಜನತೆ ತಮ್ಮ ತಮ್ಮ ಕ್ಷೇತ್ರದ ಜನತೆ ತಮ್ಮ ತಮ್ಮ ಶಾಸಕರಿಗೆ ಒಂದೊಂದು ಟಪಾಲ್ ಕೊಟ್ಟಿದ್ರು. ಅಧಿವೇಶನಕ್ಕೆ ಹೊಂಟ್ರಿ ಸಾಹೇಬ್ರ, ನಮ್ಮ ಸುದ್ದಿ ಒಂದು ಸ್ವಲ್ಪ ಕೇಳ್ರಿ, ನಮ್ಮ ಪ್ರಶ್ನೆ ಮಾಡ್ರಿ, ನಮಗಿಂಥ ಸ ಸಾಲಿಗಳು ಬೇಕಾಗ್ಯಾವ, ಇಂಥ ದವಾಖಾನೆಗಳು ಬೇಕಾಗ್ಯಾವ, ಶೌಚಾಲಯ ಪಾಯ್ಖಾನೆಗಳು ಬೇಕಾಗ್ಯಾವ, ರಸ್ತೆಗಳು ಕೆಟ್ಟಾವ, ಊರಾಗ ಒಂದು ಏನಾರು ಡಿಗ್ರಿ ಕಾಲೇಜ್ ಮಾಡ್ರಿ, ಊರಾಗ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ರಿ, ಭಾಳ ಚಲೋ ಆಕೈತಿ, ರಂಗಮಂಟಪ ಮಾಡ್ರಿ, ಫೈರ್ ಬ್ರಿಗೇಡ್ ಆಫೀಸ್ ತೊಗೊಂಬರ್ರಿ, ಅಗ್ನಿಶಾಮಕ ದಳ ತೊಗೊಂಬರ್ರಿ, ಇಂಥವೆಲ್ಲ ಟಪಾಲ್ಗಳು ಕೊಟ್ಟು ಕಳಿಸಿರಲ್ಲ ನೀವು. ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಜನಸಂಖ್ಯೆ, ಮತದಾರರು, ಅಭಿಮಾನಿ ಮತದಾರರು ನಿಮ್ಮ ನಾಯಕರ ಬಗ್ಗೆ ಹೆಮ್ಮೆಯಿಂದ ಒಂದೊಂದು ಮನವಿ ಕೊಟ್ರಿ, ಹೋಗ್ರಿ, ಅಲ್ಲಿ ಹೋಗಿ ನೀವು ನಮ್ಮ ಬಗ್ಗೆ ಒಂದು ಸ್ವಲ್ಪ ಧ್ವನಿ ಎತ್ತರಿ ಸಾಹೇಬ್ರ ಅಂತ ತಕ್ಷಣ ಇವ್ರೇನು ಮಾಡ್ಯಾರ ನೋಡಿರಿ. ಅಧಿವೇಶನ ಒಂದು ದಿವಸಕ್ಕೆ ಐವತ್ತರಿಂದ ಐವತ್ತೈದು ಲಕ್ಷ ರೂಪಾಯಿ ಖರ್ಚಾಕೈತಿ. ಇವತ್ತು ಅವರ ತೋಳು ಏರಿಸಲಿ ಗುಂಡಾಗಿರಿ ಮಾಡತ್ತಾರ ನೋಡ್ರಿ. ಏನು ಬೆಂಕಿ ಮಾತುಗಳು ಸದನದಾಗ, ಆರೋಪ ಪ್ರತ್ಯಾರೋಪ, ಸದನದ ಗೌರವ ಘನತೆಗಳನ್ನು ಕಾಲಹರಣ ಮಾಡಿ ಆ ಘನತೆ ಗೌರವಗಳಿಗೆ ಧಕ್ಕೆ ತಂದು ಸ್ಪೀಕರ್ ಸಾಹೇಬ್ಗೆ ಎಷ್ಟು ಒದರ್ಯಾಡ್ರೂ ಸಹಿತ ಕೇಳಲಾರ್ದಂಥ ಪರಿಸ್ಥಿತಿ. ಸಭಾ ನಾಯಕ, ಸಭಾ ಅಧ್ಯಕ್ಷ ಅಂದ್ರೆ ಹೆಂಗೆ ಗೊತ್ತೈತೇನ್ರಿ? ಶಾಸಕರದು ಒಂದು ಕ್ಯಾಪ್ಟನ್ ಬಾಸ್ ಇದ್ದಂಗೆ, ಪಕ್ಷರಹಿತ ಹುದ್ದೆ ಅದು. ಆದ್ರೆ ಸೌಮ್ಯ ಸ್ವಭಾವದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಎಲ್ಲೇರೆ ರಮೇಶ್ ಕುಮಾರ್ನಂಥ ಸ್ಪೀಕರ್ ಅದು ಇರ್ತಿತ್ತಂದ್ರೆ ಮಾರ್ಷಲ್ಗಳಿಗೆ ಹೇಳಿ ಎತ್ತಿ ಹೊರಗಾಕ್ರಿ ಅಂತ ಹೇಳ್ತಿದ್ದ. ಆದ್ರೆ ಈ ಪಾಪ ಸಮಾಧಾನ ಶಾಣೆ ಮನುಷ್ಯ, ಒಳ್ಳೆ ಬುದ್ಧಿ ಮಾತು ಹೇಳ್ರ ಕೇಳುವಾರು. ಆದ್ರೆ ಮೂರು ದಿವಸ ಸದನ ಮುಂದೂಡ್ಕೋತ ಹೊಂಟೈತಿ. ನೋಡಿದ್ರಿ ಸದನದಾಗ ಏನೇ ನಡೆದೈತಿ? ಯಾವ ಪಕ್ಷದವ್ರ ಪರವಾಗಿ ಅಲ್ಲ, ಮೂರು ಪಕ್ಷದವ್ರು ಗುಂಡಾಗಿರಿ ಮಾಡ್ಯಾರ, ತೋಳು ಏರ್ಸ್ಯಾರ ನೋಡ್ರಿ. ನೋಡ್ರಿ ಈಶ್ವರಪ್ಪನ ಮಾತುಗಳು, ಡಿ ಕೆ ಶಿವಕುಮಾರ್ ನೋಡ್ರಿ ತೋಳು ಏರ್ಸಿ ಮೈ ಮೇಲೆ ಬಂದಿದ್ದ ಎಲ್ಲ ಇವತ್ತು ನೀವು ನೋಡಾಕತ್ತೀರಿ, ಮತ್ತು ತೋರ್ಸಾಕತ್ತಾನ. ನಾ ಹೇಳೋ ಉದ್ದೇಶ ಏನು, ನೀವು ಯಾಕೆ ಹೋಗೇರಿ ಅಲ್ಲಿ, ನಿಮ್ಮ ಜ್ವಲಂತ ಸಮಸ್ಯೆಗಳ ಬಗ್ಗೆ ನೀವು ಹೋರಾಟ ಮಾಡಬೇಕು. ಇವತ್ತು karnataka ರಾಜ್ಯಾದ್ಯಂತ ಈ ಹಿಜಾಬ್ ಕೇಸರಿ ಸಾತ್ ಸಲುವಾಗಿ ಬೆಂಕಿ ಹತ್ತೈತಿ. ಅದನ್ನು ಎಲ್ಲ ಜಾತಿ ಧರ್ಮ ಸಮಾಜದವರು ಹಿಡ್ಕೊಂಡು ಎಲ್ಲ ಪಕ್ಷದವ್ರು ಕೂಡ್ಕೊಂಡು ಒಂದು ಸಭಾಂಗಣದಾಗ ಕೂತ್ಕೊಂಡು ಇದಕ್ಕೊಂದು ಪರಿಹಾರ ಮಾಡೋಣ್ರಿಪ್ಪ. ಹೆಂಗೆ ಏನಾರೇ ಒಂದು ಇದಕ್ಕೆ ಪರಿಹಾರ ಮಾಡಲಿಲ್ಲ ಅಂದ್ರೆ ನಮ್ಮ ಹುಡುಗರ ಹುಡುಗಿಯರ ಬೀದಿಗೆ ಬಂದಾರು, ವಿದ್ಯಾಭ್ಯಾಸ ಹಾಳಾಗಿ ಹೊಂಟೈತಿ, ಬೆಂಕಿ ಹಚ್ಚೋ ಕೆಲಸ ಮಾಡೋದು ಬ್ಯಾಡ ಅಂತೇಳಿ ಒಂದು ಪ್ರತಿಜ್ಞೆ ಮಾಡೋ ಸಲುವಾಗಿ ಒಂದು ಮಾಡ್ಬೇಕ್ರಿ ವಿಧಾನಸೌಧದಾಗ. ನಾಚಿಕೆ ಬರೋದಿಲ್ಲನ್ರಿ? ನೋಡಾಕತ್ತಿರಿಲ್ಲ ಇವತ್ತು ಹುಡುಗರು ಹುಡುಗಿಯರು ನೋಡ್ರಿ ಅಲ್ಲಿ ಗೇಟ್ ಮುಂದೆ ಬೆಂಕಿ ಗತಿ ಹೆಂಗೆ ಒದರಾತಾರ. ಅವ್ರಿಗೆ ಹಠಾನ ಐತ್ರಿ ಹಾಕೊಂಬರತ್ತೇಳಿ, ಹಿಜಾಬ್ ಹಾಕೊಂಡ ಹೋಗೋರು ಅಂತೇಳಿ ಹಠಕ್ಕೆ ಬಿದ್ದಾರ, ಹಾಕೊಂಬರ್ಬೇಡ್ರ ಅಂತೇಳಿ ಪೊಲೀಸರು ಬೆನ್ನ ಹತ್ಯಾರ. ಇವ್ರು ಹಾಕೊಂಡು ಇವ್ರನ್ನ ಒಳಗೆ ಬಿಟ್ರಂದ್ರೆ ಇವ್ರು ಕೇಸರಿ ಸಾಲ ತೊಗೊಂಬರ್ತಾರೆ. ಅಂದ್ರೆ ವಿದ್ಯಾರ್ಥಿಗಳು ಈ ಪರಿಸ್ಥಿತಿಗೆ ಬೆಂಕಿ ಹಚ್ಚುವಂಥ ಕೆಲಸ ನೀವು ಅವ್ರನ್ನ ಬ್ರೈನ್ ವಾಶ್ ಮಾಡಿ ಕಳ್ಸಾಕತ್ತೀರಿ. ಈ ಥರ ಸಲುವಾಗಿ ಮುಂದೆ ಏನಾಗೋದು, ದೇಶದ ಭವಿಷ್ಯ ಏನಾಗೋದು, ಮಕ್ಕಳ ಪರಿಸ್ಥಿತಿ ಏನಾಗೋದು, ಇದ್ರ ಬಗ್ಗೆ ಚಿಂತೆ ಮಾಡ್ಬೇಕಲ್ರಿ ರಾಜಕಾರಣಿಗಳು. ಹಂಗಾದ್ರೆ ರಾಜಕಾರಣಿಗಳಿಗೆ ಚಿಮಾರಿ ಹಾಕ್ಬೇಕ್ರಿ, ರಾಜಕಾರಣಿಗಳಿಗೆ ನಾವು ಚಾಟಿ ಏಟ್ ಕೊಡ್ಬೇಕಲ್ಲ. ಯಾಕಂದ್ರೆ ರಾಜಕಾರಣಿಗಳು ಇವತ್ತು ಕಾನೂನು ತಯಾರು ಮಾಡೋರು, ಕಾನೂನು ಮುರಿಯೋರು, ಕಂಟ್ರೋಲಿಂಗ್ ಪವರ್ ಅವ್ರದ್ದು, ಪೊಲೀಸ್ ಅಧಿಕಾರಿಗಳಿಗೆ ಆದೇಶ ಮಾಡೋರು. ಇಷ್ಟೆಲ್ಲ ಆದೇಶ ಮಾಡಿದ್ರು ಸಹಿತ ಕಾನೂನು ಉಲ್ಲಂಘನೆ ಮಾಡಾಕತ್ತಾರಲ್ರಿ, ಅದನ್ನ ನೋಡಿ ಸುಮ್ಮ ಕೂತಾರಲ್ಲ.
ನಾ ಇದಕ್ಕಿಂತ ಮುಂಚಿತನು ಮೂರ್ನಾಲ್ಕು ವಿಡಿಯೋ ಮಾಡಿ ಹೇಳಿದ್ನಿ. ಏನಂತ ಹೇಳಿದ್ನಿ? ಹಿಜಾಬ್ ನಿಮ್ಮ ಗೇಟ್ ತಕ ಹಾಕೊಂಬರ್ರಿ, ಅದನ್ನು ಬ್ಯಾಗಿನಾಗ ಇಟ್ಕೋರಿ, ಸಾಲಿ ಒಳಗೆ ಹೋಗ್ರಿ, ಸಾಲಿ ಕಲತ ಬಂದ ಮೇಲೆ ಮತ್ತೆ ಅದನ್ನು ಹಿಜಾಬ ಒಳಗೆ ಹಾಕೊಂಬರ್ರಿ. ಈಗ ಒಂದು ಪ್ರಶ್ನೆ ಕೇಳ್ತನ್ನ, ಡ್ರೆಸ್ ಕೋಡ್ ಮಾಡ್ಯಾರಿ, ಒಪ್ಕೊಳ್ಳೋಣ. Dress code P U C first year second year ಕಾಲೇಜ್ದವ್ರು dress code ಮಾಡ್ಯಾರ. ಡ್ರೆಸ್ ಕೋಡ್ ಮಾಡಿದ ಮೇಲೆ ಒಂದು ಕೊಳ್ಳಾಗ ಒಂದು ಹೆಣ್ಮಗಳಿಗೆ ಒಂದು ಓಡ್ನಿ ಕೊಡ್ತಾರೆ, ಗೊತ್ತೈತೇನ್ರಿ? ಏನಂತೀರಿ ನೀವು? ದಾವಣಿ, ಓಡ್ನಿ, ವೇಲ್ ಅಂತಾರೆ, ವೇಲ್. ಆ ವೇಲ್ ಹೆಗಲ ಮೇಲೆ ಹಾಕೋಲಿ, ಆಕಿ ತಲೆ ಮೇಲೆ ಹಾಕೋಲಿ, ಮುಗಿತಿರಲ್ಲ, ಎಲ್ಲಾರ ಹಾಕೊಳಕಿ ಆಕಿ ಆಕಿ ವೇಲ್ ಡ್ರೆಸ್ ಕೋಡ್ದಿಂದ ಬರ್ಬೇಕು ಸಾಲಿಗೆ. ಆ ವೇಲ್ ಹೆಗಲ ಮೇಲೆ ಹಾಕೊಂಡಿದ್ದ ತಲೆ ಮೇಲೆ ಬತ್ತಂದ್ರೆ ಅದು ಹಿಜಾಬ್ ಆಕೈತ್ರಿ? ಅದು ಹಿಜಾಬ್ ಆಗೋದಿಲ್ಲ ರೀ, ಓಡ್ನಿ ಹಾಕೊಂಬಂದಾಳಕಿ ಅಂತೇಳಿ P U C first year second year ಅವ್ರದ್ದು ಹೇಳಾಕತ್ತನ್ರಿ. ಆದ್ರೆ ಇಲ್ಲಿ ಹಟಕ ಬಿದ್ದ ಆ ಓಡ್ನಿಗಳು ಬಿಟ್ಟು ಬಿಟ್ಟು ಮತ್ತೆ ಅದ್ರ ಮೇಲೆ ಹಿಜಾಬ್ ಏನು ಹಾಕೊಳಕತ್ತಾರಲ್ಲ, ಐತೆ ನೋಡ್ರಿ ಬೆಂಕಿ. ಡ್ರೆಸ್ ಕೋಡ್ ಬದಲಾತ್ರಲ್ಲ ಅಲ್ಲಿ. ಅದ್ರ ಸಲುವಾಗಿ ಕಾನೂನು ಯಾರು ಪಾಲನೆ ಮಾಡೋದಿಲ್ಲ. ಕಾನೂನನ್ನು ನಿಮ್ಮ ಕೈಯಾಗ ತಗೋತೀರಿ ಅಂದ್ರೆ ಮುದ್ದು ಮಕ್ಕಳು ನೀವು ಎತ್ತ ಸಾಕಾಕತ್ತೀರಿ. ನಿಮ್ಮ ಮನ್ಯಾಗ ಹಿರಿಯರು ನಿಮಗೆ ಹೇಳುವಾರು, ನಿಮಗೆ ದ್ವೇಷಮಯ ವಾತಾವರಣ ಮಾಡೋ ಸಲುವಾಗಿ ನೀವು ಮಾಡುತ್ತಿರುವ ಚಳುವಳಿಗಳಿಗೆ ಬೆಂಕಿ ಪೆಟ್ರೋಲ್ ಹಾಕಾಕತ್ತಾರ. ಅದ್ರ ಸಲುವಾಗಿ ಹುಷಾರಾಗಿರಲ್ಲ. ಮುಂದೆ ಏನಾಗವ್ರು ನೀವು, ನಿಮ್ಮ ತಂದೆ ತಾಯಿ ಬಗ್ಗೆ ಏನು ಹೇಳವ್ರು ನೀವು? ನಾಳೆ ಶಿಕ್ಷಣ ವಂಚಿತಾಗಿ ಮನ್ಯಾಗ ಕೊಂಡಾರ ಕಸಮುಸ್ರಿ ತಿಕ್ಕೋತ ಭವಿಷ್ಯ ನಿರೂಪಣೆ ಮಾಡೋರು ನೋಡ್ರಿ. ಸಾವಿತ್ರಿಬಾಯಿ ಫುಲೆ ಅವರು ಎಷ್ಟು ಹಠಕ್ಕೆ ಬಿದ್ದ ಏನೇನು ಮಾಡಿ ಹೋದ್ರು. ಅವಾಗ ಅದನ್ನು ಇತಿಹಾಸಗಳು ತೆಗೆದು ನೋಡ್ರಿ ಹಳಿವು. ಝಾನ್ಸಿಬಾಯಿ ಲಕ್ಷ್ಮೀಬಾಯಿದು ನೋಡ್ರಿ, ಕಿತ್ತೂರು ಚೆನ್ನಮ್ಮದ ನೋಡ್ರಿ. ಯಾಕೆ ಕಿತ್ತೂರು ಚೆನ್ನಮ್ಮ ಮತ್ತು ಝಾನ್ಸಿಬಾಯಿ ಲಕ್ಷ್ಮೀಬಾಯಿ ಇತ್ತು ಸಾವಿತ್ರಿ ಫುಲೆಗಳ ಹೆಸರುಗಳು ಮತ್ತು ಮದರ್ ತೆರೇಸಾ ಹೆಸರುಗಳು ಬರ್ತಾವ್ರಿ. ಅಂಥವ್ರು ಮತ್ತೆ ಯಾಕೆ ವರ್ಷ ಜನಸಂಖ್ಯೆ ಆದರೂ ಸಹಿತ ಅವಾಗ ಹತ್ತತ್ತು ಕೋಟಿ ಜನಸಂಖ್ಯೆ ಇತ್ತು ಎಂಬಲ್ಲ ಭಾರತದ ಅಂಥ ಮಹಿಳೆಯರ ಇವತ್ತು ಜಗತ್ತಿಗೆ ಪ್ರಸಿದ್ಧ ಆದರು. ಇವತ್ತು ನೂರ ನಲವತ್ತು ಕೋಟಿ ನಮ್ಮ ಭಾರತದ ಜನಸಂಖ್ಯೆ ಆದ್ರೆ ಒಂದರೆ ಸಾವಿತ್ರಿಬಾಯಿ ಫುಲೆ ಹುಟ್ಟ್ಯಾಡ್ರಿ, ಮತ್ತೊಬ್ಬಳ ಮದರ್ ತೆರೇಸಾ ತಯಾರಾಗ್ಯಾಡ್ರಿ, ಕಿತ್ತೂರು ರಾಣಿ ಚೆನ್ನಮ್ಮ ತಯಾರಾಗ್ಯಾಡ್ರಿ, ಝಾನ್ಸಿಬಾಯಿ ಲಕ್ಷ್ಮೀಬಾಯಿ ತಯಾರಾಗ್ಯಾಡ್ರಿ, ಬೆಳವಡಿ ಮಲ್ಲಮ್ಮ ತಯಾರಾಗ್ಯಾಡ್ರಿ. ಇವ್ರ ಹೆಸರು ಇಟ್ಕೊಂಡು ನೀವು ಮೆರ್ಯಾಕೆ ಹೋಗಬ್ಯಾಡ್ರಿ, ನೀವು ಆಗೋದಿಲ್ಲ. ಕ್ರಾಂತಿಕಾರಿ ಮನೋಭಾವನದಿಂದ ಬಂದವರು, ಹೃದಯದಿಂದ ಬಂದವರು, ರಾಜ್ಯ ದರ್ಬಾರ ಮಾಡಿದವರು, ಆಳಿದವರು, ಬ್ರಿಟಿಷರನ್ನ ಬೂಟಲೆ ಒದ್ದು ಅವರ ಚಂಡವನ್ನ ಉಂಡಾಡಿ ರಕ್ತ ಕುಡ್ದಂಥ ಧೀರ ವೀರ ಮಹಿಳೆಯರು. ಇವತ್ತು ಆ ನೆಲದಡಿಯಲ್ಲಿ ನಾವು ಸ್ವಾತಂತ್ರ್ಯ ಇವತ್ತು ಅನುಭವಿಸಾಕತ್ತೀವಿ. ಆ ಸ್ವಾತಂತ್ರ್ಯ ಯಾಕೆ ಬಂದೈತಿ ಅಂತೇಳಿ ತಿಳ್ಕೊಂಡಿರಿ. ಸಾಕೆ ಬ್ರಿಟಿಷರೇ ಇರಬೇಕಾಗಿತ್ತು. ಆದ್ರೆ ನೀವೇನು ಮಾಡಾಕತ್ತೀರಿ ಮಕ್ಕಳೇ? ತಂದೆ ತಾಯಿ ಮಾತು ಕೇಳಲ್ದನ ಸಹಿತ ನೀವು ಬಂದಿಲ್ಲಿ ಒಂದೊಂದು ಹ್ಯಾಂಡ್ಬಿಲ್ ಹಿಡ್ಕೊಂಡ ನೀವು ಸ್ಟ್ರೈಕ್ ಮಾಡಾಕತ್ತೀರಿ. ತಪ್ಪು ಮಾಡೋದು ಅಪರಾಧ ಕೆಲಸ. ನೀವು ನೀವು ಹಿಜಾಬ್ ನಿಮಗೆ ಗೇಟ್ ತಕ ಹಾಕೋರಿ, ಗೇಟ್ ಒಳಗೆ ನಂತರ ಹಾಕೋತ ಹೇಳೇನ, ವಾಪಸ್ ಬರುವಾಗ ಹೇಳಂತ ಹೇಳೇನಿ.
ಆದರೂ ನೀವು ಕೇಳುವಾರಿ, ಇನ್ನು ನಿಮ್ಮ ಬಗ್ಗೆ ಹೇಳುವುದ ಬಂದ್ ಮಾಡೋದನ್ನು ತಿಳಿದು ತಿಳಿಯಲ್ಲದವನಿಗೆ ಬ್ರಹ್ಮ ತಿಳಿಸಲಾರ ತಿಳಿ ಸಾವಿರ ಸಲ ನಂದು ವಾಣಿ ಅದ. ನೀವು ಕೇಳವಾರಿ, ನಾವು ಹೇಳೋದು ಬಿಡವಲ್ಲು. ಹಂಗಾರ ನಾವೇ ಹೇಳೋದು ಬಿಟ್ಟು ಅಂದ್ರೆ ನೀವು ಏನಾರೇ ಮಾಡ್ಕೋತೀರಿ ಮಾಡ್ಕೋರಿ, ಹೊಡೀರಿ ಗಾಡಿ ನಿಮ್ಮದು ಅಂದಂಗೆ ಆಕೈತಿ. ಅದ್ರ ಸಲುವಾಗಿ ಮಾಧ್ಯಮದವರು ನೋಡ್ರಿ ಬೆಂಕಿ ಹಂಗೆ ಹಚ್ಚಾಕತ್ತಾರ. ಪ ಅಂತಿಂಥ ಡಿಬೇಟ್ದವ್ರನ್ನ ಕರೆಸ್ತಾರೆ, ಕಡ್ಡಿ ಕೊರ್ದ ಬೆಂಕಿ ಹಚ್ತಾರೆ. ಆ ಮಾಧ್ಯಮದವ್ರನ್ನ ಮೊದಲು ಬಂದ್ ಮಾಡ್ರಿ, ಟಿ ವಿ ಚಾನಲ್ದವ್ರನ್ನ ಬಂದ್ ಮಾಡ್ರಿ. ಹದಿನೈದು ದಿವಸ ಟಿ ವಿ ಚಾನಲ್ ಬಂದ್ ಮಾಡಿದ್ವು ಅಂದ್ರೆ ಹಿಜಾಬ್ ಕೇಸರಿ ತಣ್ಣಗಾರ್ ಹಿತ ನೋಡಿ ಹೇಳೋರು ಅಲ್ಲ ಅವ್ರ. ಅವನೊಬ್ಬನ ಕರೆಸ್ತಾರೆ, ಇವನೊಬ್ಬನ ಕರೆಸ್ತಾರೆ, ಬೆಂಕಿ ಹಚ್ತಾರೆ. ನೋಡ್ರಿ ಜಿಗದಾಡಿ ಹೆಂಗೆ ಹೆಂಗೆ ಮಾತಾಡ್ತಾರೆ. ಅದು ಹಾಗೆ ಆಯಿತು, ನಿಮ್ಮ ಬಾಯಿ ಬಂದು ಮಾಡಿಕೊಳ್ಳಿ, ಅದು ಹಾಗೆ ಆಗೋಲ್ಲ, ಸಂವಿಧಾನದ ವಿರೋಧಿ ಕೃತಿ. ನೋಡ್ರಿ ಸ್ಟೈಲ್ ಅವ್ರದ್ದು. ಕೋಟಿ ಕೋಟಿ ಗಂಟ್ಲೆ ಆಸ್ತಿ ಮಾಡ್ಯಾರ, ಲಕ್ಷ ಲಕ್ಷ ಗಂಟ್ಲೆ ಸಂಬಳ ಕೊಡ್ತಾರೆ. ಲಾಭ ಲಾಭ ಎಷ್ಟು ಹೊಯ್ಕೋತಾರೆ, ಎಷ್ಟು ಸಂಬಳ ಕೊಡ್ತಾರೆ. ಟಿ ಆರ್ ಪಿ ಹೆಚ್ಚಾಕೋತ ಹೋಗೈತಿ, ರೊಕ್ಕ ಬರ್ತಾವ. ಇಲ್ಲಿ ಅಲ್ಲಿ ಟಿ ಆರ್ ಪಿ ಇಲ್ಲ, ರೊಕ್ಕ ಇಲ್ಲ, ಏನಿಲ್ಲ. ಕಾಕಾ ಬರೇ ಗಂಟ್ಲ ಹರ್ಕೊಂಡು ಒದ್ಕೋತ ಬುದ್ಧಿ ಮಾತು ಹೇಳಾವ, ಸತ್ಯ ಹೇಳಾವಲ್ಲ, ಉಸಿರಿರ್ತಕ ಸತ್ಯ ಹೇಳ್ತಾನಂತ ಹೇಳೇನಿ. ಅದರ ಸಲುವಾಗಿ ಸದನದಾಗ ಆಗಿದ್ದು ಗುಂಡಾಗಿರಿ ನೋಡ್ರಿ, ಎಲ್ಲ ಸ್ವಲ್ಪ ಸ್ವಲ್ಪ ತುಣುಕು ತುಣುಕು ವಿಡಿಯೋ ಹಾಕಾಕತ್ತಾನ. ಇದ್ರ ಬಗ್ಗೆ ಒಂದು ಸ್ವಲ್ಪ ಶಾಣ್ಯರಾಗ್ರಿಪ್ಪ. ಅದರ ಸಲುವಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರಾಗ ಉತ್ತರ karnataka ದಾಗ ಒಂದು ನಾಲ್ಕು ಮಹಿಳೆಯರ ಇನ್ನು ಭಾಳ ರಣರಂಗದಿಂದ ಈ ರಾಜಕೀಯ ಫಿಲ್ಟರ್ ಮಾಡೋ ಸಲುವಾಗಿ ನಾಲ್ಕು ಹೆಣ್ಮಗಳು ತಯಾರಾಗೋದಾರ್ರಿ. ನಾಲ್ಕು ಹೆಣ್ಮಕ್ಳು. ಆ ನಾಲ್ಕು ಹೆಣ್ಮಕ್ಳ ಹೆಸರು ಈಗ ಹೇಳೋದಿಲ್ರಿ. ಹೆಸರು ಹೇಳಿದ್ವು ಅಂದ್ರೆ ಮತ್ತೆ ನೀವು ಅವ್ರು ನಮ್ಮ ಪಕ್ಷಕ್ಕೆ ಬರ್ರಿ, ನಿಮ್ಮ ಪಕ್ಷಕ್ಕೆ ಬರ್ರಿ ಅಂತೇಳಿ ಆಸೆ ಆಮಿಷ ಐತಿ, ಅವ್ರು ಬ್ರೇನ್ ವಾಶ್ ಮಾಡಿ ಅವ್ರ ಬೆಂಕಿ ಹಚ್ಚಿ ಬಿಡ್ತೀರಿ. ಆ ನಾಲ್ಕು ಹೆಣ್ಮಕ್ಳು ಸದನದಾಗಿರ್ತಾರೆ. ಇನ್ನು ಮುಂದೆ ಮಂತ್ರಿಗಳಾಗ್ತಾರೆ. ಇನ್ನು ರಾಜ್ಯ ರಾಜಕಾರಣದ ಧ್ರುವೀಕರಣ ಪ್ರಾರಂಭ ಆಗೋದು, ಫಿಲ್ಟರ್ ಆಗೋದು. ಈ ನಾಲ್ಕು ಹೆಣ್ಮಕ್ಳು ಈ ಕಲುಷಿತ ವಾತಾವರಣದಾಗ ಕಲುಷಿತ ನೀರಿನ್ಯಾಗ ಫಟಕಾಗಿ ಬರ್ತಾರ ಆ ನಾಲ್ಕು ಹೆಣ್ಮಗಳು. ಆ ನಾಲ್ಕು ಹೆಣ್ಮಗಳ ಪ್ರೇರಣೆ ಯಾರಿಗೆ ಐತ್ರಿ ಅವ್ರಿಗೆ? ಸಾವಿತ್ರಿಬಾಯಿ ಫುಲೆದ ಪ್ರೇರಣೆ ಐತಿ, ಝಾನ್ಸಿಬಾಯಿ ಲಕ್ಷ್ಮೀಬಾಯಿದ ಫುಲೆ ಇದು ಪ್ರೇರಣೆ ಐತಿ, ಕಿತ್ತೂರು ರಾಣಿ ಚೆನ್ನಮ್ಮದ ಪ್ರೇರಣೆ ಐತಿ, ಮತ್ತು ಚಾಂದ್ ಬೀಬಿದ ಪ್ರೇರಣೆ ಐತಿ, ಮತ್ತು ಮದರ್ ಥೇರೇಸಾದ ಪ್ರೇರಣೆ ಐತಿ. ಈ ನಾಲ್ಕೈದು ಹೆಣ್ಮಕ್ಳುಗಳು ಬರ್ತಾರ, ವಿಧಾನಸೌಧ ಗಡಗಡ ನಡಗಸ್ತಾರ. ಇದ ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ ಇತ್ತ ಸುತ್ತ ಮುತ್ತಲ್ನ್ಯಾಗ ಅದಾರ ಅವ್ರು. ಇನ್ನು ವಿಧಾನಸೌಧ ಏರ್ರಂದ್ರ ಗಂಡ ಕಚ್ಚಿ ಹಾಕಿ ನೆತ್ತರಂದ್ರ ಆವಾಗ ಮಾಡ್ರಿ ರಾಜಕೀಯ ಆಟ ಗೊತ್ತಾಕೈತಿ ಇಪ್ಪತ್ತ್ ಮೂರಾಗ. ಅದ್ರ ಸಲುವಾಗಿ ಅವ್ರ ಹೆಸರು ಹೇಳೋದಿಲ್ಲ. ಹೆಸರು ಹೇಳೋ ಸಂದರ್ಭ ಬಂದಾಗ ಹೇಳ್ತಾನೆ, ಭಾಳ ಗುಪ್ತಿಟ್ಟನು. ಮುಂದೆ ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನು ನೋಡ್ರಿ. ರಾಜಕಾರಣದವ್ರು ಏನೇನು ಬಡ್ದಾಡಕತ್ತಾರ. ಅದ್ರ ಸಲುವಾಗಿ ಈ ಸುದ್ದಿ ಹೇಳಕ್ಕೆ ಬಂದನಿ. ಸದನದಾಗ ಗೌರವದಿಂದ ಇರ್ರಿಪ್ಪ, ಚಂದಾಗಿ ನಿಮ್ಮ ಸಮಸ್ಯೆಗಳು ಬಗೆಹರಿಸ್ಕೋರಿ. ನಿಮ್ಗೆ ಲಕ್ಷಾಂತರ ರೂಪಾಯಿ ಟಿ ಎ ಡಿ ಎ ಪಗಾರ ಕೊಡತ್ತಾರ, ಅದನ್ನು ತೊಗೊಂಡು ಬಂದ ವಾಪಸ್ ನಿಮ್ಮ ಉದ್ಯೋಗ ಮಾಡ್ಕೋತ ಹೋಗ್ರಿ, ಉದ್ಯೋಗಗಳನ್ನ ಸೃಷ್ಟಿ ಮಾಡ್ರಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ರಿ. ಇವೆಲ್ಲ ಹೇಳ್ರಂದ್ರೆ ಕಾಕಾಗ ಹೇಳಿದ್ದು ಚುಸ್ತೈತೇನ್ರಿ? ಏನು ಚುಚ್ಚು ಮಾತು ಮಾತಾಡಬೇಡ ಅಂದ್ರಪ್ಪ. ನಾ ಮಾತಾಡೋದಿಲ್ಲ. ಉತ್ತರ karnataka ನನ್ನ ಅಭಿಮಾನಿಗಳಿಗೆ ನಾ ವಿನಂತಿ. ನನ್ನ ಅಭಿಮಾನಿಗಳು ಭಾಳ ಅದಾರ, ಐದು ಕೋಟಿ ಎಪ್ಪತ್ತು ಲಕ್ಷ ಜನ ನೋಡ್ತೈತಿ. ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ನಾ ಮತ್ತೆ ಬೇರೆ ಸುದ್ದಿ ಹಂಗೆ ಬರಲ್ರಿ, ಮತ್ತೆ ಖತರ್ನಾಕ ಬೇರೆ ಭಯಾನಕ ಸುದ್ದಿ ತೊಗೊಂಬರ್ತಾನೋ. ನಮಸ್ಕಾರ ರೀಪ.